ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿರಬೇಕು. ಹೀರೆಕಾಯಿಯಲ್ಲಿ ಜಾಸ್ತಿ ಫೈಬರ್ ಕಂಟೆಂಟ್ ಇರುತ್ತೆ, ಡೈಜೆಷನ್ನಿಗೆಲ್ಲ ತುಂಬ ಒಳ್ಳೆಯದು. ಹೀರೆಕಾಯಿ ಮೇಲೆ ಲೈಟಾಗಿ ಸ್ಕ್ರ್ಯಾಪ್ ಮಾಡಿದ್ದೀನಿ. ಬಾಣಲೆ ಇಟ್ಟು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಕಡಲೆಬೇಳೆ, ಉದ್ದಿನಬೇಳೆ, ಖಾರಕ್ಕೆ ಬೇಕಾದಷ್ಟು ಒಣಮೆಣಸಿನ್ಕಾಯಿ, ಜೀರಿಗೆ, ಹಿಂಗು ಎಲ್ಲ ಹಾಕಿ ಸ್ವಲ್ಪ ಕೆಂಪಗೆ ಹುರಿಬೇಕು. ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನವರಾತ್ರಿ ಫ್ರೆಂಡ್ ಮನೆಯಲ್ಲಿ ಕುಂಕುಮಕ್ಕೆ ಕರೆದಿದ್ರು, ಹೋಗಿ ಬಂದೆ. ಬಂದು ಇವಾಗ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಕೆಂಪಗಾಗಿದೆ. ಇವಾಗ ಹೀರೆಕಾಯಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹುರ್ಕೊಳ್ತೀನಿ. ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಇವಾಗ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ 2 ನಿಮಿಷ ಮುಚ್ಚಿಟ್ಟಿರ್ತೀನಿ. ನವರಾತ್ರಿ ಹಬ್ಬ ಅಂದರೆ ನಮ್ಮನೆಯಲ್ಲಿ ಗೊಂಬೆ ಕೂರಿಸೋ ಪದ್ಧತಿ ಎಲ್ಲ ಇಲ್ಲ. ಇಲ್ಲಿ ಫ್ರೆಂಡ್ ಸರ್ಕಲಲ್ಲಿ ಗೊಂಬೆ ಕೂರಿಸಿರ್ತಾರೆ, ಕುಂಕುಮಕ್ಕೂ ಕರೀತಾರೆ. ಚಟ್ನಿಗೆ ಈರುಳ್ಳಿ ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು. ಸ್ವಲ್ಪ ನೀರು ಹಾಕಿ ಬೇಯಕ್ಕಿಡ್ತೀನಿ. ಸಾಧ್ಯವಾದಷ್ಟು ಅಮ್ಮನವರ ದೇವಸ್ಥಾನಕ್ಕೆ ಹೋಗೋದು. ಶಂಕರ ಮಠಕ್ಕೆ ಹೋಗಿದ್ವಿ, ಬನಶಂಕರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿದ್ವಿ. ಒಂಥರ ನೆಮ್ಮದಿ, ಖುಷಿ ಎಲ್ಲ ಆಗುತ್ತೆ. ದೇವಸ್ಥಾನಗಳ ಅಲಂಕಾರನೂ ಜೋರಾಗಿರುತ್ತೆ, ತುಂಬ ಜನ ಸೇರಿರ್ತಾರೆ. ಹೀರೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಪೀಸ್ ಮಾಡಿಟ್ಟ ತೆಂಗಿನಕಾಯಿ ಹಾಕ್ಕೊಳ್ತಿದ್ದೀನಿ. ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು, ಚಟ್ನಿ ಬೇಗ ಹಾಳಾಗಲ್ಲ. 1 ನಿಮಿಷ ಬಿಸಿ ಮಾಡಿದರೆ ಸಾಕು. ಈ ರೀತಿಯ ಮೆಥಡ್ ನಿಮಗಿಷ್ಟ ಆದರೆ ಬೇರೆಯವರಿಗೂ ಶೇರ್ ಮಾಡಿ. ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಹುಳಿಗೆ ಬೇಕಾದಷ್ಟು ಹುಣಸೆಹಣ್ಣು ಹಾಕ್ಕೊಳ್ಬೇಕು. ದೋಸೆ, ರೊಟ್ಟಿ, ಚಪಾತಿ, ಅನ್ನಕ್ಕೂ ಚೆನ್ನಾಗಿರುತ್ತೆ ಈ ಚಟ್ನಿ. ವಿಡಿಯೋ ನೋಡ್ತಿರೋರು ಒಂದ್ಸರಿ ಟ್ರೈ ಮಾಡಿ. ಉಪ್ಪು, ಹುಳಿ, ಖಾರ ಅವ್ರವ್ರ ಟೇಸ್ಟಿಗೆ ತಕ್ಕನಾಗೆ ಹಾಕ್ಕೊಳ್ಬೇಕು. ಈ ಕ್ರಮದಲ್ಲಿ ಮಾಡಿದ ಚಟ್ನಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. Take respect you all. Take care. Bye. See you in next video.